Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಸಚ್ಚಿದಾನಂದ ಸಾಯಿನಾಥ್ಗೆ ನಮಸ್ಕಾರ ಮಾಡುತ್ತಾ ಸಾಯಿನಾಥರ ಅನುಗ್ರಹ ಎಲ್ಲರ ಮೇಲೂ ಇರಲಿ ಅಂತ ವಿಡಿಯೋ ಪ್ರಾರಂಭ ಮಾಡ್ತಾ ಇದ್ದೀನಿ. ಅತ್ಯದ್ಭುತವಾದ ಪೌರ್ಣಮಿಯ ದಿನ ತುಂಬ ಈಸಿಯಾಗಿ ನೀವು ಪೂಜೆ ಮಾಡಿಕೊಳ್ಳಿ ಬಿಡಲಿ, ಈ ಪರಿಹಾರಗಳನ್ನು ಮಾಡಿಕೊಳ್ಳಿ. ಮನಸ್ಸಿನ ಕಾರಕ ಬಂದು ಚಂದ್ರ. ನಮ್ಮ ಮನಸ್ಸನ್ನು ನಾವು ಯಾವ ರೀತಿ ಇಟ್ಕೊಂಡಿರ್ತೀವಿ, ಸ್ಥೀಮಿತವಾಗಿ ಇಟ್ಕೊಂಡಿರ್ತೀವೋ ಅಥವಾ ನಮ್ಮ ಸ್ಥೀಮಿತವನ್ನು ಕಳ್ಕೊಳ್ತೀವೋ ಗೊತ್ತಾಗೋದಿಲ್ಲ. ಕೆಲವೊಂದು ಬಾರಿ ತುಂಬ ನೆಗೆಟಿವ್ ಆಗಿ ಥಿಂಕ್ ಮಾಡ್ತಾ ಇರ್ತೀವಿ. ಅದನ್ನು ನಾವು ಥಿಂಕ್ ಮಾಡಿದಷ್ಟು ಜಾಸ್ತಿ ಮಾಡುವಂಥದ್ದು. ಚಂದ್ರನು ನಮ್ಮ ಮನಸ್ಸಿನ ಮೇಲೆ ಪ್ರಭಾವ ಬೀರುವಂಥದ್ದು. ಯಾವ ರೀತಿ ನಾವು ಆಲೋಚನೆ ಮಾಡ್ತೀವಿ ನೋಡಿ, ಅದನ್ನು ನಮಗೆ ಒಂದು ಸಾಕಾರಗೊಳಿಸ್ತಾನೆ, ನೆರವೇರಿಸಿ ಕೊಡ್ತಾನೆ. ಅದಕ್ಕೋಸ್ಕರ ನೆಗೆಟಿವ್ ಆಗಿ ಥಿಂಕ್ ಮಾಡದೆ ಪಾಸಿಟಿವ್ ಆಗಿ ಈ ದಿನ ತುಂಬ ಶಕ್ತಿದಾಯಕವಾಗಿ ರಾತ್ರಿ ಸಮಯಗಳಲ್ಲಿ ಈ ಪರಿಹಾರವನ್ನು ಮಾಡ್ಕೊಳ್ಳಿ. ನಿಮ್ಮ ಇಷ್ಟಾರ್ಥಗಳು ಬೇಗ ನೆರವೇರುತ್ತೆ. ಮನೆಯಲ್ಲಿ ಇರುವಂಥ ಎರಡು ವಸ್ತುಗಳನ್ನು ತಗೊಂಡು ನಮ್ಮ ಕಷ್ಟಗಳನ್ನು ದೂರ ಮಾಡುವಂತೆ ಕೇಳಿಕೊಂಡು ಈ ಪರಿಹಾರವನ್ನು ಮಾಡ್ಕೊಳ್ಳಿ. ತುಂಬ ಜನ ದ್ವಾದಶಿಯ ದಿನ ತುಳಸಿ ದೇವಿಯ ಪೂಜೆಯನ್ನು ಮಾಡ್ಕೊಂಡಿರೋದಿಲ್ಲ. ಆ ದಿನ ನಾವು ಮಾಡ್ಕೊಳ್ಳೋದಕ್ಕೆ ಸಾಧ್ಯ ಆಗಲಿಲ್ಲ ಅನ್ನುವಂಥವರು ಈ ದಿನ ಸಂಜೆ ಐದು ಗಂಟೆಯ ಒಳಗೆ ಒಂದು ದೀಪಾರಾಧನೆ ಮಾಡ್ಕೊಳ್ಳಿ. ತುಂಬ ಅದ್ಭುತವಾಗಿರುತ್ತೆ. ಯಾಕಂದರೆ ಆ ಪೌರ್ಣಮಿಯ ಆ ತಿಥಿ, ಆ ಗಳಿಗೆ ಅನ್ನೋದು ಸಂಜೆ ಐದು ಗಂಟೆವರೆಗೂ ಇರುತ್ತೆ. ಅಷ್ಟೊತ್ತರಲ್ಲಿ ನಾವು ಮಾಡ್ಕೊಳ್ಳೋದಕ್ಕಾಗೋದಿಲ್ಲ, ಸಮಯ ನಮಗೆ ಸ್ವಲ್ಪ ಆಗಲಿಲ್ಲ ಅಂತ ಹೇಳಿದ್ರೆ ಅಂತಹವರು ರಾತ್ರಿ ಕೂಡ ಮಾಡ್ಕೊಳ್ಬಹುದು, ತೊಂದರೆ ಅಂತೂ ಏನೂ ಇಲ್ಲ. ಇನ್ನು ಮುಖ್ಯವಾಗಿ ಈ ಪರಿಹಾರಕ್ಕೆ ನೀವು ಈ ಸುಗಂಧಭರಿತವಾದ ವಸ್ತುಗಳು ಯಾವ ಜಾಗದಲ್ಲಿರುತ್ತೋ ಶ್ರೀ ಮಹಾಲಕ್ಷ್ಮಿ ಆ ಜಾಗದಲ್ಲಿ ನೆಲೆಸ್ತಾಳೆ. ಅದನ್ನು ನಮಗೆ ಒಂದು ಐಶ್ವರ್ಯ ರೀತಿಯಲ್ಲಿ ಕೊಡುವಂತೆ ಆ ತಾಯಿ ಆಶೀರ್ವಾದ ಮಾಡ್ತಾಳೆ. ಏಲಕ್ಕಿಗಳು ಬಂದು ಸುಗಂಧಭರಿತವಾಗಿರುವಂಥ ಎಲ್ಲ ವಸ್ತುಗಳಲ್ಲೂ ಕೂಡ ಇದನ್ನು ತುಂಬ ಮುಖ್ಯವಾಗಿ ನಾವು ಹಣಕಾಸಿನ ಸಮಸ್ಯೆಗಳಿಗೆ ತಗೊಳ್ಳುವಂಥದ್ದು. ದುಡ್ಡನ್ನು ಎಕ್ಸ್ಪೆಷಲಿ ನಮ್ಮ ಕಡೆ ಅಟ್ರ್ಯಾಕ್ಟ್ ಮಾಡೋದಕ್ಕೆ ಇದು ತುಂಬ ಸಹಾಯ ಮಾಡುತ್ತೆ. ದುಡ್ಡು ನಮ್ಮ ಕಡೆ ನಿಲ್ಲುವಂತೆ ಮಾಡುತ್ತೆ. ಎಷ್ಟೋ ಜನ ಯಾವಾಗಲೂ ದುಡಿತಾ ಇರ್ತೀವಿ, ದುಡಿಯೋದು ಹೆಚ್ಚಲ್ಲ, ಆದರೆ ಅದನ್ನು ಉಳಿತಾಯ ಮಾಡೋದು ಬಹಳ ಮುಖ್ಯವಾಗಿರುತ್ತೆ. ತುಂಬ ಜನಕ್ಕೆ ಇದು ಸಾಧ್ಯ ಆಗೋದಿಲ್ಲ. ಉಳಿತಾಯ ನಿಜವಾಗ್ಲೂ ಮನುಷ್ಯನಿಗೆ ಬೇಕಾಗಿರುವಂಥದ್ದು. ನಾಳೆ ಏನು ಅನ್ನೋದು ನಮಗೆ ಗೊತ್ತಿರೋದಿಲ್ಲ. ಆದರೆ ನಾವು ಸಂಪಾದನೆ ಮಾಡಿರುವುದು ಎಲ್ಲವೂ ಕೂಡ ನೀರಿನ ರೀತಿ ಹೋಗ್ತಾನೇ ಇದೆ, ಹರಿದು ಹೋಗ್ತಾ ಇದೆ, ಏನು ಮಾಡಬೇಕು ಗೊತ್ತಿಲ್ಲ. ಅಂತಹವರು ತಪ್ಪದೆ ಇದನ್ನು ಮಾಡಿಕೊಂಡಾಗ ಸ್ವಲ್ಪ ಸ್ವಲ್ಪನೇ ಒಂದೊಂದು ಸ್ಟೆಪ್ಪೇ ನಾವು ಅಭಿವೃದ್ಧಿ ಕಾಣ್ತೀವಿ. ಉಳಿತಾಯ ಮಾಡೋದಕ್ಕೆ ನಮಗೆ ಸಹಾಯ ಮಾಡುತ್ತೆ. ಯಾಕಂದರೆ ಬೇಡದೇ ಇರುವಂಥ ಖರ್ಚುಗಳು ತುಂಬಾ ಬಂದುಬಿಡುತ್ತೆ. ಆ ಖರ್ಚುಗಳು ಯಾವ ಥರ ಇರುತ್ತೆ ಅಂದರೆ, ಇಲ್ಲ ಇದು ಮುಖ್ಯವಾಗಿರುವಂಥದ್ದು ಅಂತ ಪ್ರತಿಯೊಂದು ಕೂಡ ನಮಗೆ ಅನಿಸೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಅಂತಹವರು ತಪ್ಪದೆ ಸರಳ ವಿಧಾನದಲ್ಲೇ ಕೈ ಕಾಲು ಮುಖ ತೊಳ್ಕೊಂಡಿದ್ದೆ. ಸಂಜೆ ಮುಖ್ಯವಾಗಿ ಬೆಳಗ್ಗೆನೇ ಎಲ್ಲರೂ ಸ್ನಾನ ಎಲ್ಲ ಮಾಡ್ಕೊಂಡಿರ್ತಾರೆ. ಈ ದಿನ ಸ್ನೇಹಿತರೆ ಅರಿಶಿಣದ ನೀರನ್ನು ಪ್ರೋಕ್ಷಣೆ ಮಾಡ್ಕೊಳ್ಳಿ. ಮನೆಯಲ್ಲಿ ಸುಗಂಧಭರಿತವಾದ ದ್ರವ್ಯಗಳಿಂದ ಮನೆಯಲ್ಲಿ ಸಾಂಬ್ರಾಣಿಯನ್ನು ಹಾಕಿ. ಆಗ ಏನಾಗುತ್ತೆ ಅಂದರೆ ಆ ನೆಗೆಟಿವ್ ಎಲ್ಲ ದೂರ ಆಗಿ ಪಾಸಿಟಿವ್ ವೈಬ್ಸ್ ನಮ್ಮ ಮನೆಯಲ್ಲಿ ಜಾಸ್ತಿನೇ ಸ್ಪ್ರೆಡ್ ಆದಾಗ ನಮ್ಮ ಇಷ್ಟಾರ್ಥಗಳು ನೆರವೇರುತ್ತೆ. ಮನಸ್ಸಿನಲ್ಲಿ ತುಂಬ ಸಂತೋಷ ಅನ್ನೋದು ಬರುತ್ತೆ. ಸಂತೋಷ ಅನ್ನೋದು ಇದ್ದಾಗ ಏನಾಗುತ್ತೆ, ಒಳ್ಳೆ ಆಲೋಚನೆಗಳು ಬರುತ್ತೆ, ಸಂಬಂಧಗಳಲ್ಲಿ ಒಳ್ಳೆ ಸಾಮರಸ್ಯ ಅನ್ನೋದು ಮೂಡುತ್ತೆ. ತುಂಬ ಚೆನ್ನಾಗಿ ಮನೆಯಲ್ಲಿ ಕುಟುಂಬದಲ್ಲಿ ಇರುವಂಥವರು ಒಗ್ಗಟ್ಟಿನ ಜೀವನ ಮಾಡೋದಕ್ಕೆ ಸಾಧ್ಯ ಆಗುತ್ತೆ. ಪೌರ್ಣಮಿ ಅಂದ್ರೇ ನಮಗೆ ಒಂಥರ ಮನಸ್ಸಿನ ಮೇಲೆ ನಾವು ಕಂಟ್ರೋಲ್ ತಪ್ಪಿರ್ತೀವಿ. ಅಂತಹ ಸಂದರ್ಭಗಳಲ್ಲಿ ಈ ಪರಿಹಾರಗಳನ್ನು ಮಾಡಿಕೊಂಡಾಗ ನಮ್ಮ ಮನಸ್ಸು ನಾವು ಹೇಳ್ದ ಹೇಳಿದ ಹಾಗೆ ನಡ್ಕೊಳ್ಳೋದಕ್ಕೆ ಪ್ರಾರಂಭ ಮಾಡುತ್ತೆ. ಅಂದರೆ ಒಳ್ಳೆಯ ಆಲೋಚನೆಗಳನ್ನು ಮಾಡ್ಕೊಳ್ತೀವಿ. ನೀವು ಒಂದು ಐದು ಏಲಕ್ಕಿಯನ್ನು ತಗೊಳ್ಳಿ, ಇದ್ದರೆ ಪಚ್ಚ ಕರ್ಪೂರ, ಇಲ್ಲ ಅಂದರೆ ತೊಂದರೆ ಇಲ್ಲ, ಸಾಧಾರಣವಾಗಿರುವಂಥ ಕರ್ಪೂರ ಬೇಕಾದರೂ ತಗೊಳ್ಬಹುದು. ಇದನ್ನು ಒಂದು ರೂಪಾಯಿ ಕಾಯಿನನ್ನು ಕ್ಲೀನಾಗಿ ತೊಳೆದು ತಗೊಳ್ಬೇಕು. ಯಾವುದೇ ಪರಿಹಾರಗಳನ್ನು ಮಾಡ್ಕೊಳ್ಬೇಕಾದ್ರೆ ನಾವು ದುಡ್ಡು ಕಾಸಿಗಾಗಿ ಮಾಡ್ಕೊಳ್ತಾ ಇದ್ದೀವಿ ಅಂತ ಹೇಳಿದ್ರೆ ಇದನ್ನು ಗಂಗಾಜಲ ಆಗಿರಬಹುದು, ಅರಿಶಿಣದ ನೀರು ಅಥವಾ ಹಾಲು ಇದರಲ್ಲಿ ತೊಳೆದು ಕ್ಲೀನಾಗಿ ತಗೊಳ್ಬೇಕು. ಎಷ್ಟೋ ಕೈಗಳನ್ನು ಬದಲಾಯಿಸ್ಕೊಂಡು ಕಾಸು ನಮ್ಮ ಹತ್ರ ಬಂದಿರುತ್ತೆ, ಪಾಸಿಟಿವು ಇರುತ್ತೆ, ನೆಗೆಟಿವು ಇರುತ್ತೆ. ನಾವು ಇದನ್ನು ನಮ್ಮ ಸಮಸ್ಯೆಗಳಿಗಾಗಿ ಮಾಡ್ಕೊಳ್ತಾ ಇರೋದ್ರಿಂದ ಎಲ್ಲವೂ ಒಳ್ಳೆಯದಾಗಬೇಕು. ನಮ್ಮ ಮನೆಯಲ್ಲಿ ಹಣಕಾಸು ಅನ್ನೋದು ಜಾಸ್ತಿ ಆಗಬೇಕು, ಸಂಪತ್ತು ಅನ್ನೋದು ಜಾಸ್ತಿ ಆಗಬೇಕು, ದುಡಿಮೆ ಅನ್ನೋದು ಜಾಸ್ತಿ ಆಗಬೇಕು, ನಮಗೆ ಕೈ ತುಂಬ ಕೆಲಸ ಇರಬೇಕು. ಈ ರೀತಿ ನಾವು ಕೈ ತುಂಬ ಕೆಲಸ ಇರಬೇಕು ಅಂತ ಕೇಳಿಕೊಂಡಾಗ ಅದು ಸಾಧ್ಯ ಆಗುತ್ತೆ. ಆದರೆ ನಾವು ಏನು ಕೆಲಸ ಮಾಡ್ದೇ ಅಪೇಕ್ಷಿಸುವುದು ತಪ್ಪಾಗ್ಬಿಡುತ್ತೆ. ಕೇಳ್ಕೊಳ್ಳೋದ್ರಲ್ಲಿ ನಮಗೊಂದು ಅರ್ಥ ಇರಬೇಕು. ನಾವು ಎಲ್ಲ ರೀತಿಯಲ್ಲೂ ಕೂಡ ದೇವ್ರ ಹತ್ರ ತುಂಬ ಭಕ್ತಿಯಿಂದ ಕೇಳ್ಕೊಳ್ತಾ ಇದ್ದೀವಿ, ಕೆಲಸ ಕಾರ್ಯವನ್ನು ಮಾಡ್ಕೊಳ್ತಾ ಅನ್ನುವಂಥವರಿಗೆ ನಿಜವಾಗ್ಲೂ ಭಗವಂತನ ಆಶೀರ್ವಾದ ಅನ್ನೋದು ತಪ್ಪದೇ ಸಿಗುತ್ತೆ. ಇಷ್ಟನ್ನು ನೀವು ಆ ಒಂದು ರೂಪಾಯಿಯನ್ನು ತೊಳೆದು ಕ್ಲೀನಾಗಿ ಇಟ್ಬಿಟ್ಟಿದ್ದೆ.
ಒಂದು ಪೇಪರಲ್ಲಿ ತಗೊಳ್ಳಿ ಸ್ನೇಹಿತರೆ. ಏಲಕ್ಕಿ ಐದು ತಗೊಂಡು ಪಚ್ಚ ಕರ್ಪೂರ ಇದ್ದರೆ ಸ್ವಲ್ಪ, ಇಲ್ಲಾಂದರೆ ಸಾಧಾರಣವಾಗಿರುವಂಥ ಕರ್ಪೂರವನ್ನು ಪುಡಿ ಮಾಡಬೇಕು. ಮುಡಿ ಮಾಡಿಬಿಟ್ಟು ಏಲಕ್ಕಿಯ ಮೇಲೆ ಹಾಕಿ ಆ ಒಂದು ರೂಪಾಯಿಯನ್ನು ಅದ್ರ ಒಳಗಡೆ ಇಡಬೇಕು. ಈ ಥರ ಇಟ್ಬಿಟ್ಟು ಇದನ್ನು ನೀವು ಲಕ್ಷ್ಮೀದೇವಿಯ ಫೋಟೋ ಮುಂದೆ ಇಡಬಹುದು. ಅಥವಾ ನಾವು ದೇವ್ರ ಮನೆಯಲ್ಲಿ ಹೋಗೋದಕ್ಕಾಗೋದಿಲ್ಲಕ್ಕ ಅಂತ ಹೇಳಿದ್ರೆ ಅಂತಹವರು ಕೂಡ ಈ ಪರಿಹಾರವನ್ನು ಮಾಡಿಕೊಳ್ಬಹುದು. ನೀವು ಮನೆಯ ಬೇರೆ ಜಾಗದಲ್ಲೂ ಕೂಡ ನಿಮ್ಮ ಮನೆಯಲ್ಲಿ ಇಷ್ಟನ್ನು ಇಟ್ಕೊಂಡು ಸಂಕಲ್ಪ ಮಾಡಿಕೊಂಡು ಕೇಳ್ಕೊಳ್ಬೇಕು. ನಮ್ಮ ಮನೆಯಲ್ಲಿ ದುಡ್ಡು ಕಾಸಿಗೆ ತುಂಬ ತೊಂದರೆ ಆಗಿದೆ, ಅದನ್ನು ನಿವಾರಣೆ ಮಾಡು, ಸಾಲಗಳನ್ನು ತೀರಿಸಿ ಸಾಲ ಕೊಡುವ ಮಟ್ಟಕ್ಕೆ ನಾವು ಹೋಗಬೇಕು. ಕೈ ತುಂಬ ಕೆಲಸಗಳು ಬರಬೇಕು, ಆಪರ್ಚುನಿಟಿ ಅವಕಾಶಗಳು ಅನ್ನೋದು ಸಿಗಬೇಕು. ನಾವು ಈ ರೀತಿಯ ಕೋರಿಕೆಗಳನ್ನು ಕೇಳಿಕೊಂಡಾದಮೇಲೆ ಈ ಒಂದು ಪೊಟ್ಟಣವನ್ನು ಏನು ಮಾಡಬೇಕು, ಒಂದು ಹತ್ತು ಹದಿನೈದು ನಿಮಿಷ ಸಮಯ ಇದೆ ಅನ್ನೋದಾದರೆ ನೀವು ಬೇಕಾದರೆ ಒನ್ ಅವರ್ ಕೂಡ ಬಿಡಬಹುದು ದೇವ್ರ ಮನೆಯಲ್ಲೇ. ಈ ಥರ ಬಿಟ್ಟು ತದನಂತರ ಅದನ್ನು ತಗೊಂಡೋಗಿ ನೀವೇನಾದರೂ ಕೆಲಸಕ್ಕೆ ಹೋಗುವಂಥವರಾದರೆ ನಿಮ್ಮ ಬ್ಯಾಗಲ್ಲಿ ಇಟ್ಕೊಳ್ಬಹುದು, ಯಾರೇ ಆಗಿರಬಹುದು ಈ ಪರಿಹಾರವನ್ನು ಮಾಡ್ಕೊಳ್ಬಹುದು. ಕೆಲಸಕ್ಕೆ ನಾವು ಹೋಗ್ತಾ ಇಲ್ಲ, ಮನೆಯಲ್ಲೇ ಮಾಡ್ತಾಯಿದ್ದೀವಿ ಅನ್ನುವಂಥವರಾದರೆ ನೀವು ದುಡ್ಡನ್ನು ಇಡುವ ಜಾಗದಲ್ಲಿ ಇಟ್ಕೊಳ್ಬಹುದು. ವ್ಯಾಪಾರದ ಸ್ಥಳದಲ್ಲಿ ಮಾಡುವಂಥವರಾದರೂ ಸೇಮ್ ಗಲ್ಲಪಟ್ಟಿಯಲ್ಲಿ ಇದನ್ನು ಇಟ್ಕೊಳ್ಳಿ. ದಿನದಿಂದ ದಿನಕ್ಕೆ ಅಭಿವೃದ್ಧಿ ಅನ್ನೋದಾಗುತ್ತೆ. ನಾವು ಒಂದೇ ಸಾರಿ ಶ್ರೀಮಂತರಾಗಿಬಿಡಬೇಕು, ರಿಚ್ ಆಗಿಬಿಡಬೇಕು ಅಂದರೆ ಅದಾಗೋದಿಲ್ಲ. ಯಾವ ಸಮಯಕ್ಕೇನು ಕೊಡಬೇಕು ಅನ್ನೋದು ನಮಗೆ ಫಸ್ಟೇ ನಿರ್ಧಾರ ಆಗಿರುತ್ತೆ. ನಾವು ಭಕ್ತಿಯಿಂದ ಕೇಳ್ಕೊಳ್ಬೇಕು. ಆ ಶ್ರದ್ಧೆ ಅನ್ನೋದು ತೋರಿಸಿದಾಗ ಭಗವಂತನೇ ನಮಗೆ ಆಶೀರ್ವಾದ ಅನ್ನೋದು ಕೊಡ್ತಾನೆ. ಈ ಪರಿಹಾರವನ್ನು ನಂಬಿಕೆಯಿಂದ ಮಾಡ್ಕೊಳ್ಳಿ ಸ್ನೇಹಿತರೆ, ತುಂಬಾ ಚೆನ್ನಾಗಿ ವರ್ಕ್ ಆಗುತ್ತೆ. ತದನಂತರ ಮೂರು ದಿನ ಆದಮೇಲೆ ಏಲಕ್ಕಿಗಳು ಹಾಗೂ ಆ ಒಂದು ರೂಪಾಯಿ ಗಿಡದ ಹತ್ರ ಹಾಕ್ಬಿಟ್ಟು ಆ ಒಂದು ರೂಪಾಯಿ ಯಾರಿಗಾದರೂ ದಾನ ಮಾಡಿ.